ಈಗಾಗಲೇ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಹದ್ದೂರವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುಂದರ್ ಡಿ ಸಾಗರ್ ಅವರು ಹಾಗೂ ಅನೇಕ ಪದಾಧಿಕಾರಿಗಳು, ತಾಲೂಕಾಧ್ಯಕ್ಷರೆಲ್ಲ ಕಲಿತು ಪತ್ರಿಕಾಗೋಷ್ಠಿ ಕರೆದಾರೆ. ಕಾರಣ ಇಷ್ಟೇ, Karnataka ರಾಜ್ಯದಲ್ಲಿ ಬರುವ ಹದಿನೆಂಟನೇ ತಾರೀಕಿಗೆ ಒಳ ಮೀಸಲಾತಿ ಜಾರಿಗಾಗಿ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಹದಿನೆಂಟನೇ ತಾರೀಕಿಗೆ ಮಾದಿಗರ ಮಹಾಯುದ್ಧ ಅಂತೇಳಿ ಬೃಹತ್ ಸಮಾವೇಶ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ kalburgi ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ತಾಲೂಕದಲ್ಲಿರ್ತಕ್ಕಂಥ ತಾಲೂಕಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಯುವಕರು, ಬುದ್ಧಿಜೀವಿಗಳು, ವಕೀಲರು ಹಾಗೂ ಎಲ್ಲ ಸಮಾಜ ಕಾರ್ಯಕರ್ತರು, ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸುಮಾರು ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಸುದೀರ್ಘವಾಗಿ ಮೂವತ್ತು ಮೂವತ್ತೈದು ವರ್ಷದ ಹೋರಾಟ ಮಾಡ್ಕೊತ ಬಂದೀವಿ. ಆದರೂ ಕೂಡ ಆಳುವ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಮೀನ ಒಳ ಮೀಸಲಾತಿ ಜಾರಿ ಮಾಡದೆ ಕುಂಟು ನೆಪ ಹೇಳ್ಕೊಂಡು ಜಾತಿ ಜನಗಣತಿ ಮಾಡ್ತೀನಿ ಅಂಥೇಳಿ ಇಲ್ಲಿವರೆಗೆ ಕಾಲಹರಣ ಮಾಡಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಆಗಸ್ಟ್ ಒಂದನೇ ತಾರೀಕು ಒಂದು ವರ್ಷ ಆಯಿತು. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಎಲ್ಲಿ ಕೂಡ ಜಾತಿ ಜನಗಣತಿ ಮಾಡಿ ಅಂತೇಳಿ ಹೇಳಿಂದಲ್ಲ. ಯಾವ ರಾಜ್ಯದಲ್ಲಿ ದತ್ತಾಂಶ ಇದೆ, ಇಂಪರಿಕಲ್ ಡಾಟಾ ಇದೆ, ಕಲೆಕ್ಟ್ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೇಳಿದರು. ಪಕ್ಕದ ರಾಜ್ಯದಲ್ಲಿರ್ತಕ್ಕಂಥ ತೆಲಂಗಾಣದಲ್ಲಿ ಇವ್ರ್ಯಾರು ನಮ್ಮದು ಸಿ ಎಮ್ ಅಲ್ಲಿನವರು ರೇವಂತ್ ರೆಡ್ಡಿ ಅವರು ಮಾಡಿದ್ರು. ಆದರೆ Karnataka ದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯವರು ಮೀನಾಮೇಷ ಮಾಡ್ಕೊಂಡು ಇಲ್ಲಿ ಕಾಲಹರಣ ಮಾಡಿದ್ದಾರೆ. ಅದನ್ನು ಮನಗಂಡು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಅವರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ನರಸಪ್ಪ ದಂಡವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಬೃಹತ್ ಸಮಾವೇಶ ಹದಿನೆಂಟನೇ ತಾರೀಕು ನಡೀತದೆ. ಹೆಚ್ಚಿನ ಸಂಖ್ಯೆ kalburgi ಜಿಲ್ಲೆಯಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಮಾದಿಗರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಬೇಕಂತೇಳಿ ಮತ್ತೊಂದು ಸಲ ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಉಪ್ಪಳಗಾಂವ್, ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷ.
ದಂಡೋರು ಹೋರಾಟ ಸಮಿತಿಯ ವತಿಯಿಂದ kalburgi ಜಿಲ್ಲೆಯಲ್ಲಿ ಹಮ್ಮಿಕೊಂಡಂಥ ಇಂದಿನ ಪತ್ರಿಕೆಗೋಷ್ಠಿಯ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ನಮ್ಮ ಜಿಲ್ಲೆಯ ಉಸ್ತುವಾರಿಗಳು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂಥ ಫರ್ನಾಂಡಿಸ್ ಅಣ್ಣವರವರ ನೇತೃತ್ವದಲ್ಲಿ ಜರುಗಿತ್ತು. ಹಾಗಾಗಿ ನಾನು ಮಾದಿಗ ದಂಡೋರು ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷನಾಗಿ kalburgi ಜಿಲ್ಲೆಯ ನನ್ನ ಎಲ್ಲ ಸಮಸ್ತ ತಾಲೂಕಿನ ಪದಾಧಿಕಾರಿಗಳ ಜೊತೆಗೆ ಹಾಗೆ ನನ್ನ ಮಾದಿಗ ಸಮುದಾಯದ ಎಲ್ಲರಿಗೂ ಕೂಡ ನಾನು ಕರೆ ಕೊಡ್ತಾ ಇದ್ದೀನಿ. ತಾವು ದಯವಿಟ್ಟು ಹದಿನೆಂಟನೇ ತಾರೀಕು ನಡೆಯುತ್ತಿರ್ತಕ್ಕಂಥ ಈ ಮಹಾ ಮಾದಿಗರ ಮಹಾಯುದ್ಧಕ್ಕೆ ಆಗಮಿಸಿ kalburgi ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ನನ್ನ kalburgi ಜಿಲ್ಲೆಯ ಮಾದಿಗ ಸಮಾಜದ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಹದಿನೆಂಟು ತಾರೀಕು ಬೆಂಗಳೂರು ಚಲೋ, ಕಲಬುರಗಿಯಿಂದ ಬೆಂಗಳೂರು ಚಲೋ. ಕಾರಣ ಏನು? ಒಳ ಮೀಸಲಾತಿ. ನಮ್ದು ಒಂದೇ ಒಂದು ಅಜೆಂಡಾ, ಒಳ ಮೀಸಲಾತಿ. ಈ ಒಂದು ಸರ್ಕಾರ ಏನು ವಿಳಂಬ ಮಾಡ್ತಿದೆ, ಮೂವತ್ತು ವರ್ಷದ ಹೋರಾಟದ ವಿಳಂಬ ಮಾಡ್ತದೆ. ಅದಕ್ಕೆ ಮಂದಕೃಷ್ಣಣ್ಣವರು ಬೆಂಗಳೂರು ಫ್ರೀಡಮ್ ಪಾರ್ಕದಲ್ಲಿ ಐದು ಲಕ್ಷ ಜನ ಸೇರಿ ಒಂದು ದೊಡ್ಡ ಬೃಹತ್ ಮಹಾಯುದ್ಧ, ಮಾದಿಗರ ಮಹಾಯುದ್ಧ ಒಂದು ನಡೀತದೆ. ಆ ಮಾ ಮಂದಕೃಷ್ಣಣ್ಣವರು ಬೆಂಗಳೂರು ಬಂದು ಹೋದ್ಮೇಲೆ ಒಳ ಮೀಸಲಾತಿ ರೂಪರೇಷೆಗಳು ಹಾಕ್ಕೊಡೋದೆಲ್ಲರ ಜೊತೆಗೆ ವಿವಿಧ ಪಕ್ಷ ಗಳಿಗೂ ಭಯ ಹುಟ್ಟಿಸುವಂಥ ಒಂದು ಕಾರ್ಯ ಆಗ್ತದ. ಈಗ ಮಂದಕೃಷ್ಣಣ್ಣವರು ಪದ್ಮಶ್ರೀ ಅವಾರ್ಡು ತೆಗೆದುಕೊಂಡರ. ವಿಶೇಷವಾಗಿ ಅಲ್ಲಿನೂ ಸನ್ಮಾನ ನಮ್ಮದು ಕಾರ್ಯಕ್ರಮ ಮಾದಿಗರ ವತಿಯಿಂದ ಮಾಡ್ತೇವೆ. ಅದರಿಂದ ನಮ್ಮ ಕಲಬುರಗಿ ವತಿಯಿಂದ ವಿವಿಧ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ವಿದ್ಯಾವಂತರು, ನೌಕರಸ್ಥರು ಹಾಗೂ ವಕೀಲರು ಮತ್ತು ಇತರೆ ನಮ್ಮ ವಿದ್ಯಾರ್ಥಿ ಒಕ್ಕೂಟ, ಮಹಿಳಾ ಒಕ್ಕೂಟ ಎಲ್ಲರೂ ಇದೇ ಕಲ್ಬ ಆಗಸ್ಟ್ ಹದಿನೆಂಟರಂದು ಫ್ರೀಡಮ್ ಪಾರ್ಕಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ನಮ್ಮ ಮಾದಿಗ ದಂಡರ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.